ಕಣ್ಣ ಮುಂದಿನ ಆದರ್ಶಗಳನ್ನು ನಾನು ನಿಮಗೆ ಹೇಳ್ತೇನೆ ಅಂತ ಹೇಳಿದೆ. ನೀವು ಈಗಾಗಲೇ ಪತ್ರಿಕೆಗಳ ಅನೇಕ ಬಾರಿ ನೋಡಿರ್ತೀರಿ. ಈಶ್ವರ ಮಲ್ಪೆ ಅನ್ನುವ ಒಬ್ಬ ವ್ಯಕ್ತಿ ತನ್ನ ಬದುಕಿನಲ್ಲಿ ತಾನೇನೂ ಅತ್ಯಂತ ಶ್ರೀಮಂತನಲ್ಲ, ಆದರೆ ದಿನದ 24 ಗಂಟೆಗಳ ಕಾಲ ಯಾವತ್ತೇ ಯಾವ ಅವಘಡ ಒದಗಿದಲ್ಲೂ ಕೂಡ ನೀವು ಬರಬೇಕು ಅಂದ್ರೆ ತನ್ನ ಎಲ್ಲ ಯೋಚನೆಗಳನ್ನು ಮರೆತು ಅಲ್ಲಿಗೆ ಧಾವಿಸಿ ಅವರಿಗೆ ಬದುಕು ಕಟ್ಟಿಕೊಟ್ಟವರವರು. ಒಂದು ಬಹಳ ಮಾರ್ಮಿಕವಾದ ಸನ್ನಿವೇಶ ನಡೆಯಿತು. ಮೊನ್ನೆ ಮೊನ್ನೆ ಅವರ ಅಮ್ಮನಿಗೆ ಸೌಖ್ಯ ಇಲ್ಲ, ಮಣಿಪಾಲದ ಆಸ್ಪತ್ರೆಯಲ್ಲಿ ಮಲಗಿದ್ದಾರೆ. ಅದರ ಜೊತೆಗೆ ಅಲ್ಲೆಲ್ಲೋ ಉತ್ತರ ಕನ್ನಡದಲ್ಲಿ ಒಬ್ಬ ಆಕೆ 18 ವರ್ಷದ ಹೆಣ್ಣು ಮಗಳಿಗೆ ಕಿಡ್ನಿ ವೈಫಲ್ಯದಿಂದ ಶಸ್ತ್ರಚಿಕಿತ್ಸೆ ನಡೆಸಬೇಕು. ಅವರ ತಾಯಿ ಒಂದು ಕಿಡ್ನಿ ದಾನ ಮಾಡ್ತೇನೆ ಅಂತ ಮಗಳಿಗೋಸ್ಕರ ಹೇಳ್ತಾರೆ. ಅವರ ದುಡ್ಡಿನ ವ್ಯವಸ್ಥೆ ಇಲ್ಲ. ಇದೇ ಈಶ್ವರ ಮಲ್ಪೆ ಆಸ್ಪತ್ರೆಗೆ ಬಂದು ಪ್ರಜ್ಞೆ ಬಾರದ ಅಮ್ಮನ ತಲೆ ನೇವರಿಸಿ ಅಮ್ಮನಿಗೆ ಹೇಳ್ತಾರೆ, ಅಮ್ಮ ನೀನು ಹೆದರ್ಬೇಡ, ನೀನು ಹುಷಾರಾಗ್ತಿ, ಅಲ್ಲೊಂದು ಮಗುವಿಗೆ ಹುಷಾರಿಲ್ಲ, ನಾನು ಅವಳನ್ನು ನೋಡಿ ಬರ್ತೇನೆ ಅಂತ ತನ್ನ ತಾಯಿಗೆ ಧೈರ್ಯ ಹೇಳಿ ಇನ್ಯಾರದ್ದೋ ಹೆಣ್ಣು ಮಗಳ ಬಗ್ಗೆ ಕಾಳಜಿ ವಹಿಸಿ ಓಡ್ತಾರಲ್ಲ ಈಶ್ವರ ಮಲ್ಪೆ, ಅಂಥವರನ್ನು ದೇವರನ್ನದೇ ಇನ್ನೇನು ಹೇಳಬೇಕು ಮಕ್ಕಳೇ.